ತಾಲೂಕಿನ ಕಲಮಂಗಿ ಗ್ರಾಮದಲ್ಲಿ ರವಿವಾರದಂದು ಕಲಮಂಗಿ ಗ್ರಾಮ ಪಂಚಾಯಿತಿ ಓಪನ್ ಫೈಲ್ಗಳ ರವಾನೆ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಕಲಮಂಗಿ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ರವಿವಾರ ಆದರೂ ಕೂಡ ಕಲಮಂಗಿ ಗ್ರಾಮ ಪಂಚಾಯಿತಿಯ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯ ಸಿಬ್ಬಂದಿ ಯಂಕಪ್ಪ ಅವರು ಪಂಚಾಯಿತಿಯನ್ನು ಓಪನ್ ಮಾಡಿ ಫೈಲ್ ರವಾನೆ ಮಾಡಿದ್ದಾರೆ. ಯಾರು ಹೇಳಿದ್ದಾರೆ ಎಂದು ಪ್ರಶ್ನಿಸಿದ್ದಕ್ಕೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹುಚ್ಚಪ್ಪ ಅವರು ಫೈಲ್ ತರಲು ಹೇಳಿದ್ದಾರೆ ಎಂದು ಮಾಹಿತಿಯನ್ನು ತಿಳಿಸಿದ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯ ಸಿಬ್ಬಂದಿ ಯಂಕಪ್ಪ. ಇವರು ಫೈಲ್ ರವಾನೆ ಮಾಡುತ್ತಿರುವುದು ಸಾರ್ವಜನಿಕರಿಗೆ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಘಟನೆಯು ಮೇ ಹನ್ನೊಂದರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಜರುಗಿದೆ.
ಏನಿಲ್ಲ, ಶ ಫೈಲ್ ತಗೊಂಡು ಹೋಗಕ್ಕೆ ಬಂದಿದ್ದೆ. ತಾಲೂಕು ಪಂಚಾಯತ್ ಫೈಲ್ ತೋರಿಸ್ಬೇಕು.
ಯಾರು ಆಫೀಸರ್ಸ್ ಎಲ್ಲಾರ್ದ ಫೈಲ್ ಹೆಂಗೆ ಒಯ್ತೀರಿ ನೀವು?
ಹಾಂ, ತೋರಿಸ್ಬೇಕು.
ಆಫೀಸರ್ಸ್ ಯಾರು ಅದಾರ? ಸಂಡೇ ದಿನ ಏನೈತೆ ಫೈಲ್ ಒಯ್ಯೋಂಥ ಕೆಲಸ ಏನೈತೆ ಸಂಡೇ?
ಏನು ಒಯ್ಬೇಕಂತ ಹೇಳ್ಯಾರ, ಅದಕ್ಕೆ ಬಂದಿದ್ದೆ ನಾನು ಅಷ್ಟೇ.
ಯಾರು ಹೇಳ್ಯಾರ ನಿಮಗೆ?
P D O.
P D O Huchchappa ಅವ್ರು ಹೇಳಿದಾರಾ?
ಹ್ಞೂ.